ಭಕ್ತಳಾದ ಹನ್ನಳು ಒಂದು ಸಮುವೇಲ ಒಂದನೇ ಅಧ್ಯಾಯ ಹದಿನೈದನೇ ವಚನದಲ್ಲಿ ತನ್ನ ಮನೋವೇದನೆಯನ್ನು ದೇವರ ಮುಂದೆ ಹೊಯ್ದಿದ್ದಾಳೆ. ಅಲ್ಲಿ ಎಲ್ಕಾನನು ಆಕೆಯನ್ನು ತಿರಸ್ಕರಿಸಿ, ನೀ ಕುಡಿದು ಪ್ರಾರ್ಥಿಸ್ತಾ ಇದ್ದಿ ಎಂಬುದಾಗಿ ಹೇಳಿದಾಗ ಆಕೆ ಹೇಳ್ತಾಳೆ, ನಾನು ಕುಡಿದವಳಲ್ಲ, ನಾನು ಬಹು ದುಃಖ ಪೀಡಿತಳು. ನಾನು ದ್ರಾಕ್ಷರಸವನ್ನಾಗಲಿ ಬೇರೆ ಯಾವ ಮದ್ಯವನ್ನಾಗಲಿ ಕುಡಿದವಳಲ್ಲ, ನನ್ನ ಮನೋವೇದನೆಯನ್ನು ದೇವರ ಮುಂದೆ ಹೊಯ್ದಿದ್ದೇನೆ. ನಾನು ಬಹು ದುಃಖ ಪೀಡಿತಳು, ನನ್ನ ಮನೋವೇದನೆಯನ್ನು ದೇವರ ಮುಂದೆ ಹೇಳ್ತಾ ಇದ್ದೇನೆ. ಪ್ರಿಯ ದೇವರ ಮಕ್ಕಳೇ, ಭಕ್ತಳಾದಂಥ ಹನ್ನಳು ಅವಳು ಮೊದಲನೇದಾಗಿ ದುಃಖ ಪೀಡಿತಳಾಗಿದ್ಲು. ದುಃಖದಿಂದ ಪ್ರತಿ ಸಾರಿ ಪೀಡನೆಗೆ ಒಳಗಾಗಿದ್ಲು. ದುಃಖಿಸುತ್ತಾ ದುಃಖಿಸುತ್ತಾ ಅಳ್ತಾ ಇದ್ಲು. ಮಾತ್ರವಲ್ಲದೆ ತನ್ನ ಮನೋವೇದನೆಯನ್ನು ದೇವರ ಮುಂದೆ ಹೇಳಿದಾಳೆ. ಅವಳ ಅವಳಲ್ಲಿದ್ದಂಥ ಎಲ್ಲ ಆ ಹೃದಯದ ವೇದನೆಗಳು, ಆ ಹೃದಯದ ಕಣ್ಣೀರು, ಆ ಹೃದಯದ ದುಃಖ ಎಲ್ಲವನ್ನ ದೇವರ ಮುಂದೆ ಹೇಳ್ಕೊಂಡ್ಲು. ಆದ್ದರಿಂದ ದೇವರು ಅವರಿಗೆ ಉತ್ತರವನ್ನು ಕೊಟ್ಟ. ಸಮುವೇಲನೆಂಬ ಅಭಿಷಿಕ್ತನನ್ನು ಕೊಡೋದ್ರ ಮೂಲಕ ಅವಳಿಗೆ ಉತ್ತರವನ್ನು ಕೊಟ್ಟ. ಪ್ರಿಯ ದೇವರ ಮಕ್ಕಳೇ, ನೀವು ಕೂಡ ಹೃದಯದಲ್ಲಿ ಮನನೊಂದು ಹೋಗಿದ್ದೀರಾ? ಮನನೊಂದಂಥ ಜೀವಿತವ? ಯಾವುದರಿಂದ ನೀವು ಮನನೊಂದು ಹೋಗಿದ್ದೀರಿ? ನಿಮ್ಮ ಮನೋವೇದನೆ ಯಾರಿಗೂ ಹೇಳ್ಕೊಳ್ಳೋಕ್ಕಾಗ್ತ ಆಗದೇ ಇರುವಂಥ ಮನೋವೇದನೆಯ ದೇವರ ಮುಂದೆ ನಿನ್ನ ಮನೋವೇದನೆ ಹೇಳ್ಕೊ. ದೇವರು ನಿನ್ನ ಸಂತೈಸಲಿಕ್ಕೆ ಶಕ್ತನು, ದೇವರು ನಿನ್ನ ಬಲಪಡಿಸಲಿಕ್ಕೆ ಶಕ್ತನು. ನೀನು ದುಃಖ ಪೀಡಿತನಾಗಿದ್ದೀಯಾ? ನಿನ್ನ ಮನೋವೇದನೆಯಿಂದ ಬೇಸತ್ತು ಹೋಗಿದ್ದೀಯಾ? ಮನೋವೇದನೆಯಿಂದ ಅಳುತ್ತಾ ದುಃಖಿಸುತ್ತಾ ಕಣ್ಣೀರು ಸುರಿಸ್ತಾ ಇದೆಯಾ? ಭಯಪಡಬೇಡ. ದೇವರು ಸರ್ವಶಕ್ತನು. ನಿನ್ನ ಹೃದಯವನ್ನು ನೋಡುವಂಥ ದೇವರು, ನಿನ್ನ ಹೃದಯದ ಮನೋವೇದನೆಯನ್ನು ಕಂಡ ದೇವರು ನಿನಗೆ ಉತ್ತರವನ್ನು ಕೊಡ್ತಾರೆ. ನಿನಗೆ ಆಶೀರ್ವಾದವನ್ನು ಕೊಡೋದ್ರ ಮೂಲಕ, ನಿನ್ನನ್ನು ಉನ್ನತವಾಗಿ ಆಶೀರ್ವದಿಸುವುದರ ಮೂಲಕ, ನಿನಗೆ ಕೃಪೆ ತೋರಿಸುವುದರ ಮೂಲಕ, ನಿನಗೆ ದಯೆ ತೋರಿಸುವುದರ ಮೂಲಕ ನಿನ್ನ ಮನೋವೇದನೆ ಮರೆತು ಹೋಗುವಂತೆ ಆತನು ಮಾಡ್ತಾನೆ. ಇವತ್ತು ಒಂದು ವೇಳೆ ಮನೋವೇದನೆಯಿಂದ ಕುಗ್ಗಿ ಹೋಗಿ ನಿನ್ನ ಮನಸ್ಸಿನಲ್ಲಿ ಚಿಂತೆಗಳು, ದುಗುಡ, ವೇದನೆ ಕಾಡುತ್ತಾ ಕಾಡುತ್ತಾ ಬೇಸತ್ತು ಹೋಗಿರ್ಬೋದು. ಭಯ ಪಡಬೇಡ. ಒಂದು ಸಾರಿ ನಿನ್ನ ಮನೋವೇದನೆಯನ್ನು ದೇವರ ಮುಂದೆ ಹೇಳ್ಕೊ. ದೇವರು ಆ ಹೃದಯವನ್ನು ನೋಡಿದ್ದಾನೆ, ನಿನ್ನ ಮನೋವೇದನೆಯ ಹೃದಯವನ್ನು ನೋಡಿದ್ದಾನೆ, ನಿನ್ನ ದುಃಖ ಪೀಡಿತ ಹೃದಯವನ್ನು ನೋಡಿದ್ದಾನೆ. ಖಂಡಿತವಾಗಲೂ ನಿನ್ನ ಹೃದಯಕ್ಕಾದ ಗಾಯವನ್ನು ಆತನು ಮಾರ್ಪಡಿಸ್ತಾನೆ, ನಿನ್ನನ್ನು ಸಂತೈಸ್ತಾನೆ, ಬಲಪಡಿಸ್ತಾನೆ, ಶಕ್ತಿ ಕೊಡ್ತಾನೆ. ಸ್ವಲ್ಪ ತಾಳ್ಮೆಯಿಂದ ಕಾದಿರು, ಖಂಡಿತವಾಗಲೂ ನಿನ್ನ ದಿನ ಬಂದೇ ಬರುತ್ತೆ, ಆಶೀರ್ವಾದ ಸಿಕ್ಕೇ ಸಿಗುತ್ತೆ. ಕರ್ತ ನಿನ್ನನ್ನು ಆಶೀರ್ವದಿಸಲಿ. God bless you.